ಅಲ್ಲ ನೋಡಿ ನಾನು ಪತ್ರಿಕೆಯಲ್ಲಿ ಮಾತ್ರ ಓದಿನಿ ನಾನು ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೋಗಿಲ್ಲ ಮಾಡ್ತಾರ ಅನ್ನೋದು ಪತ್ರಿಕೆಯಲ್ಲಿ ನೋಡಿ ನೀವು ಆ ನಾ ಹೋಗುದಲ್ಲ ನಾನು ಅಷ್ಟು ದೊಡ್ಡ ಲೀಡರು ಅಲ್ಲ ನಾನು ಏನಪ್ಪಾ ನಾನು ಒಬ್ಬ ಕ್ಷೇತ್ರದಲ್ಲಿ ನನ್ನ ಜನ ನಾನು ನನ್ನ ಕೆಲಸಗಳು ಮಾಡ್ಕೊಂಡಿರ್ತೀನಿ ಪಕ್ಷದಾಗ ಏನ್ ನಡೀತದೋ ಏನ್ ಬಿಡ್ತದೋ ಅದನ್ನ ಯಾವ್ದು ಯಾವತ್ತೂ ವಿಚಾರ ಮಾಡೋದಿಲ್ಲ ಅವ್ರು ಹಿರಿಯರ್ ಇರ್ತಾರ ಹಿರಿಯಾರು ಏನು ನಿರ್ಣಯ ಮಾಡ್ತಾರ ಅವ್ರ ಜೊಡಿ ಇರುದು ಹೇಳಿಲ್ಲ ಇಂದ ಹೇಳ್ದೆ ಇಲ್ರಿ ನಾ ಅಣ್ಣ ಅದು ಇದು ಅಂದ್ರ ನಾ ಏನ್ ಹೇಳ್ದ ನೋಡಪ್ಪ ಅವ್ರ ಒಬ್ರು ಮುಖ್ಯಮಂತ್ರಿಗಳ ಮಗ ಅಂತ ಹೇಳಿ ಮಾಡ್ಯಾರ ನಾವು ಅವ್ರಕ್ಕಿಂತ ಬಹಳ ವಯಸ್ಸದಲ್ಲಿ ದೊಡ್ಡವ್ರದೇವು ಅವ್ರ ತಂದಿ ಜೋಡಿ ಇದ್ದವ್ರದ್ದು ಆದ್ರೂ ಕೂಡ ಪಕ್ಷ ನಿರ್ಣಯ ಮಾಡದ್ ನಾವು ಒಪ್ಕೊಂಡು ಹೊಂಟಿದೇಪಾ ಅಂತ ಹೇಳಲಿಲ್ಲ ಹಾಗೆ ಯಾರಿಗೆ ಹೇಳ್ತಾರೆ ಹೇಳಿ ನಾವು ಒಪ್ಕೊಂಡು ನಡಿತೇವ ಅಷ್ಟೇ ಪಕ್ಷದಲ್ಲಿ ನಡೀತಕ್ಕಂತ ಅಸಮಾಧಾನವನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ರೆ ಜೋಶಿ ಅವ್ರ ನೇತೃತ್ವದಲ್ಲಿ ತಟಸ್ಥರು ಮತ್ತು ಭಿನ್ನರು ಸಭೆ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಹೋಗೋಣ ನೋಡ್ರಿ ನನಗೆ ಏನು ಸುಳ್ಳು ಸುಳ್ಳಿ ಪಾಪ ನಾನು ಯಾವದು ನನಗೆ ಏನ್ ಡಿಫರೆನ್ಸ್ ಯಾರ್ದಾರೋ ಯಾರು ಜಗ ಆಡ್ತಾರೋ ಏನ್ ಮಾಡ್ತಾರೋ ನನ್ಗೆ ಎಲ್ಲಿ ಗೊತ್ತದ ಅದು ಎಲ್ ಟೈಮ್ ಇರ್ತದೆ ನಂದೇ ನನಗ್ ಸಾಕಾಗಿರ್ತದೆ ಮಂದಿ ನೋಡ್ತಿರಲಿಲ್ಲ ನೀವೇ ದಯವಿಟ್ಟು ದಿವಸ ನೂರಾರು ಜನ ಫೋನ್ಗಳು ನಾನ್ ನಾನು ಹಿರಿಯರ ಎಂದೂ ತಿಳ್ಕೊಂಡಿಲ್ಲ ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಇಷ್ಟ್ ಹಿರಿಯ ಆದರೂ ಒಬ್ಬ ಕಾರ್ಯಕರ್ತ ಅಂತ ತಿಳ್ಕೊಂಡಿ ನಾನು ಬಾಳ ಮಂತ್ರಿ ಆಗಿನಿ ನಾ ಹಿರಿಯ ಆಗಿನಿ ನಾ ಬಾಳ ಎತ್ತರ ಬೆಳೆದಿನಿ ನಾನು ಜೀವನಾಗ ಎಂದೂ ತಿಳ್ಕೊಂಡಿಲ್ಲ ನಾನು ನೀವು ಅಲ್ಲ ಬಸವಣ್ಣವ್ರನ್ನ ನಾಡ್ರಿ ಇದು ಬಸವ ಏನ್ ಹೇಳದ ಎನಕ್ಕಿಂತ ಕಿರಿಯರಿಲ್ಲ ಶಿವಭಿಕ್ತ ಹೇಳಿರ ಹೇಳಿಲ್ಲ ನಾ ಬಹಳ ಸಣ್ಣವಾದಿ ನಡ್ರಿ ನೋಡ್ರಿ ಅಲ್ಲಪ್ಪ ಹಿಂದ್ ಹಿಂದೆ ಹಿಂದೆ ಏನಾಗಿದ್ರ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನ್ ತಗೊಂಡ್ ಬ ಮಾಡೀನಿ ಅವಾಗ ಹೆಗ್ಡೆ ಅವ್ರ ಪಟೇಲ್ ಕಾಲಕ್ ಜವಾ ಬಹಳ ಜವಾಬ್ದಾರಿ ತಗೊಂಡ್ ಮಾಡೀನಿ ಆದ್ರೆ ಇವತ್ತು ನನಗ್ ಮಾಡ್ಲಾಕ್ ಆಗೋದಿಲ್ಲ ಅಲ್ಲ ನೋಡಿ ನಾನು ಪತ್ರಿಕೆಯಲ್ಲಿ ಮಾತ್ರ ಓದಿನಿ ನಾನು ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಲಕ್ ಹೋಗಿಲ್ಲ ಮಾಡ್ತಾರ ಅನ್ನೋದು ಪತ್ರಿಕೆಯಲ್ಲಿ ನೋಡಿ ನೀವು ಆ ನಾ ಹೋಗುದಲ್ಲ ನಾನು ಅಷ್ಟು ದೊಡ್ಡ ಲೀಡರು ಅಲ್ಲ ನಾನು ಏನಪ್ಪ ನನ್ನ ಒಬ್ಬ ಕ್ಷೇತ್ರದಲ್ಲಿ ನನ್ನ ಜನ ನಾನು ನನ್ನ ಕೆಲಸಗಳು ಮಾಡ್ಕೊಂಡಿರ್ತೀನಿ ಪಕ್ಷದಾಗ ಏನ್ ನಡಿತದೋ ಏನ್ ಬಿಡ್ತದೋ ಅದನ್ನ ಯಾವ್ದು ಯಾವತ್ತೂ ವಿಚಾರ ಮಾಡೋದಿಲ್ಲ ಅವ್ರು ಹಿರಿಯರ್ ಇರ್ತಾರ ಹಿರಿಯಾರು ಏನು ನಿರ್ಣಯ ಮಾಡ್ತಾರ ಅವ್ರ ಜೋಡಿ ಇರುದು ಹೇಳಿಲ್ಲ ಈ ಹೇಳ್ದೆ ನಾ ಯಡಿಯೂರಪ್ಪ ಅದು ಇದು ಅಂದ್ರೆ ನಾ ಏನ್ ಹೇಳ್ದ ನೋಡಪ್ಪ ಅವ್ರ ಒಬ್ರು ಮುಖ್ಯಮಂತ್ರಿಗಳ ಮಗ ಅಂತ ಹೇಳಿ ಮಾಡ್ಯಾರ ನಾವು ಅವ್ರಕ್ಕಿಂತ ಬಹಳ ವಯಸ್ಸಲ್ಲಿ ದೊಡ್ಡವ್ರದೇವು ಅವ್ರ ತಂದಿ ಜೋಡಿ ಇದ್ದವ್ರದ್ದು ಆದ್ರೂ ಕೂಡ ಪಕ್ಷ ನಿರ್ಣಯ ಮಾಡೋದಾದ್ರೆ ನಾವು ಒಪ್ಕೊಂಡು ಹೊಂಟಿದೇಪಾ ಅಂತ ಹೇಳಿಲ್ಲ ಹಂಗೆ ಯಾರ ಹೇಳ್ತಾರೆ ಹೇಳಿ ನಾವು ಒಪ್ಕೊಂಡು ನಡಿತೇವ ಅಷ್ಟೇ ಪಕ್ಷದಲ್ಲಿ ನಡೀತಕ್ಕಂತ ಅಸಮಾಧಾನವನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ರೆ ಜೋಶಿ ಅವ್ರ ನೇತೃತ್ವದಲ್ಲಿ ತಟಸ್ಥರು ಮತ್ತು ಭಿನ್ನರು ಸಭೆ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಹೋಗೋಣ ನೋಡ್ರಿ ನನಗೆ ಏನೂ ಗೊತ್ತಿಲ್ಲರಿ ಸುಳ್ಳು ಹಾಕಿ ಪಾಪ ನಾನ್ ಯಾವದು ನನ್ಗೆ ಏನ್ ಡಿಫರೆನ್ಸ್ ಯಾರದಾರೋ ಯಾರು ಜಾಗ ಆಡ್ತಾರೋ ಏನ್ ಮಾಡ್ತಾರೋ ನನಗೆ ಎಲ್ಲಿ ಗೊತ್ತದ ಅದು ಎಲ್ಲಿ ಟೈಮ್ ಇರ್ತದೆ ನಂದೇ ನನಗ್ ಸಾಕಾಗಿರ್ತದೆ ಈ ಮಂದಿ ನೋಡ್ತಿರಲಿಲ್ಲ ನೀವೇ ದಯವಿಟ್ಟು ದಿವಸ ನೂರಾರು ಜನ ಫೋನ್ಗಳು ನಾನ್ ನಾನು ಹಿರಿಯರ ಹೊತ್ತು ಎಂದು ತಿಳ್ಕೊಂಡಿಲ್ಲ ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಇಷ್ಟ್ ಹಿರಿಯ ಒಬ್ಬ ಕಾರ್ಯಕರ್ತ ಅಂತ ತಿಳ್ಕೊಂಡಿನಿ ನಾನು ಬಹಳ ಮಂತ್ರಿ ಆಗಿನಿ ನಾ ಹಿರಿಯ ಆಗಿನಿ ನಾ ಭಾಳ್ ಎತ್ತರ ಬೆಳೆದಿಂತ ನಾನು ಜೀವನಾಗ ತಿಳ್ಕೊಂಡಿಲ್ಲ ನಾನು ನೀವು ಅಲ್ಲ ನಾಡ್ರಿ ಇದು ಬಸವ ಏನ್ ಹೇಳದ ಎನಕ್ಕಿಂತ ಕಿರಿಯರ್ ಇಲ್ಲ ಶಿವಭಕ್ತ ಹೇಳಿಲ್ಲ ನಾ ಬಾಳ ಸಣ್ಣವಾದಿ ನಡ್ರಿ ನಮಸ್ಕಾರ ನೋಡ್ರಿ ಅಲ್ಲಪ್ಪ ಹಿಂದ್ ಹಿಂದೆ ಹಿಂದೆ ಏನಾಗಿದ್ರ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನ್ ತೊಗೊಂಡ್ ಬ ಮಾಡಿ ಅವಾಗ ಹೆಗ್ಡೆ ಅವ್ರ ಪಟೇಲ್ ಕಾಲಕ್ ಜವಾಬ್ ಬಹಳ ಜವಾಬ್ದಾರಿ ತೊಗೊಂಡ್